ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋದು ಬಂದು ಫ್ರೈಡೆ ಆ್ಯಂಡ್ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಬಂದು ನಮ್ಮ ಗದ್ದೆ ನಾಟಿ ಮತ್ತು ನನ್ನ ಲೈಫಲ್ಲೇ ಬೆಸ್ಟ್ ಪರ್ಸನ್ ಒಂದು ವರ್ಷಗಳ ನಂತರ ನನ್ನ ಮನೆಗೆ ಬಂದಳು. ಹೇಗಿತ್ತು ಏನಾಯಿತು ಅಂತ ನೋಡ್ಬೋದು. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡ್ತಿರೋದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಮಾರ್ನಿಂಗ್ ಬೇಗ ಎದ್ದು, ವಾರ ಆಗಿರೋದ್ರಿಂದ ಬಾಗಿಲು ತೊಳೆದು ರಂಗೋಲಿನ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಬಂದು ಇದಾಗಿತ್ತು. ಆಲ್ರೆಡಿ ರಂಗೋಲಿಗಳ ವಿಡಿಯೋ ಇತ್ತು, ಸೊ ಮತ್ತೆ ವಿಡಿಯೋ ಮಾಡಿಕೊಳ್ಳಿಲ್ಲ. ರಂಗೋಲಿ ಬಿಟ್ಟು ತಿಂಡಿಗೆ ಹೆಲ್ಪ್ ಮಾಡಿದೆ. ಇವತ್ತಿನ ತಿಂಡಿ ಬಂದು ಹಸಿ ಅವರೆಕಾಳು ಹಾಕಿ ಟೊಮೆಟೊ ಬಾತ್ ಮಾಡ್ತಾಯಿದ್ವಿ. ಇವತ್ತು ಆಳುಗಳು ಬಂದಿದ್ರಲ್ವ ಗದ್ದೆಗೆ, ಅದಕ್ಕೋಸ್ಕರ ಬಾತ್ ಮಾಡ್ತಾಯಿದ್ವಿ. ನಾವು ಗದ್ದೆಗೆ ಆಳು ಬಂದಾಗ ಅವ್ರನ್ನೇ ಕೇಳ್ತೀವಿ, ಅನ್ನ ಸಾಂಬಾರು ಬೇಕೋ ಬಾತ್ ಬೇಕೋ ಏನು ಅಂತ. ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಮಾಡ್ಕೊಡ್ತೀವಿ. ಕೆಲವರು ಮುದ್ದೆ ಉಪ್ಸಾರು ಕೇಳ್ತಾರೆ. ಇವತ್ತು ಬಾತ್ ಮಾಡೋಕ್ಕೆ ಅಪ್ಪ ಹೇಳಿತ್ತು ಅಂತ ಹೇಳಿ ಬಾತ್ ಮಾಡ್ತಾಯಿದ್ವಿ. ಒಂದು 10ರಿಂದ 12 ಆಳಿದ್ರು. ಫೈನಲಿ ಬಾತು ರೆಡಿ ಆಗ್ತಾಯಿದೆ. ಅಮ್ಮ ಹೇಗಿದೆ ಟೇಸ್ಟ್ ನೋಡಿ ಹೇಳಿ ಅಂತ ಹೇಳಿದ್ರು. ಪಾಪ ಅಲ್ಲೋದ್ಮೇಲೆ ಟೇಸ್ಟ್ ವ್ಯತ್ಯಾಸ ಆದರೆ ಈಗ ಚೇಂಜ್ ಮಾಡೋಕ್ಕೂ ಆಗಲ್ಲ, ಬಟ್ ಎಲ್ಲ ಪರ್ಫೆಕ್ಟಾಗಿತ್ತು. ಟೇಸ್ಟ್ ನೋಡಾದ್ಮೇಲೆ ಅಮ್ಮ ಮನೆಗೆ ಸ್ವಲ್ಪ ಎತ್ತಿಟ್ಟು ಮತ್ತು ಅಲ್ಲಿಗೆ ಕೊಟ್ಟು ಕಳ್ಸೋದಕ್ಕೆ ಟಿಫಾನ್ಗಳಿಗೆ ಹಾಕಿದ್ರು. ನನ್ನ ತಮ್ಮ ಫಾರ್ ಎ ಲಕ್, ನನಗೆ ತುಂಬ ಇಷ್ಟ ಈ ಥರ ಗದ್ದೆಗಳಿಗೆ ಊಟ ತೊಗೊಂಡು ಹೋಗಬೇಕು ಅನ್ನೋದೆಲ್ಲ. ನನ್ನ ತಮ್ಮ ಒಂದು ಗದ್ದೆಗೆ ನಾನು ಕೊಡ್ತೀನಿ, ಇನ್ನೊಂದು ಕಡೆಗೆ ನೀನು ಕೊಟ್ಬಿಡು ಅಂತ ಹೇಳ್ದೆ. ಎರಡು ಕಡೆ ಕೆಲಸ ನಡೀತಾ ಇತ್ತು. ಒಂದು ಕಡೆಗೆ ನಾನು ತೊಗೊಂಡೋದೆ, ಇನ್ನೊಂದು ಕಡೆಗೆ ನನ್ನ ತಮ್ಮ ತೊಗೊಂಡೋದ. ಅಮ್ಮ ಎರಡು ಕಡೆಗೂ ಹಾಕಿ ನೀರು ಮತ್ತು ಎಲೆ ಎಲ್ಲನೂ ರೆಡಿ ಮಾಡಿ ಕೊಟ್ಟರು. ಏನೋ ಒಂದು ಖುಷಿ. ಆ್ಯಂಡ್ ನಾನು ಅನನ್ಯನ ಜೊತೆ ಗಾಡೀಲಿ ಹೊರಟೆ.
ಬಿಂದಿಗೆ ಮುಂದಕ್ಕೆ ಮಾಡಿ ಕೊಡು.
ಮನೆ ಹತ್ರದಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಗದ್ದೆ ಇದ್ದಿದ್ದು. ಗಾಡೀಲಿ ಟಿಫಾನ್ ಇಟ್ಕೊಂಡು ಹೊರಟ್ವಿ. ನಡ್ಕೊಂಡು ಹೋದರೆ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಗದ್ದೆ ಹತ್ರ ಬಂದರು. ನಾನು ಇವತ್ತು ನಾಟಿ ಮಾಡಬೇಕಂತ ತುಂಬ ಆಸೆ ಇತ್ತು. ಚಿಕ್ಕ ವಯಸ್ಸಿಂದ ಇದು ಆಸೆ, ನಾಟಿ ಮಾಡೋದು ಕಲಿಬೇಕು ಅಂತ ಹೇಳಿ. ಫೋರ್ಸ್ ಕೊಡೋಕ್ಕೋಸ್ಕರ ಅಲ್ಲ, ನಿಜವಾಗ್ಲೂ ಕಲಿಬೇಕು ಅಂತ ಬಂದು ಊಟ ಕೊಟ್ಟಿದ್ದಾಯಿತು. ಊಟ ಇಟ್ಟು ಇಲ್ಲಿ ಇನ್ನೂ ಹಿಂದೆ ಹಿಂದೆ ಹಾಕೊಂಡು ಬರ್ತಿದ್ರು. ಸ್ವಲ್ಪ ಮನೇಲಿ ಗಾಡಿ ಕೊಡಬೇಕಿತ್ತು ಅಂತ ಹೇಳಿ ಮತ್ತೆ ಬರೋಣ ಕೊಟ್ಬಿಟ್ಟು ಅಂತ ಮನೆ ಕಡೆಗೆ ಹೋಗಿ ತಿಂಡಿ ತಿನ್ಕೊಂಡು ಆಮೇಲೆ ಬಂದು ನಾಟಿ ಮಾಡಿದ್ದಾಯಿತು.
ತಿಂಡಿ ಯಾರಿಗೂ ಹೆಂಗೆ ಹೇಳೋದು? ಇಡ್ಲಾ ಇಲ್ಲಿ?
ವೀಡಿಯೋಗೋ ಸ್ಟೇಟಸ್ಗೆ ಹಾಕೊಳ್ಳೋಕ್ಕೋಸ್ಕರನೂ ಮಾಡಿಲ್ಲ.
ಇವ್ರಿಗಂತೆ ಊಟ ಸಾಕಾಯ್ತಾ?
ಚಿಕ್ಕ ವಯಸ್ಸಿಂದ ಹಾಲು ಕರಿಬೇಕು, ಈ ರೀತಿ ನಾಟಿ ಮಾಡಬೇಕಂತ ತುಂಬ ಇಷ್ಟ.
ಇದೆಲ್ಲ ಅದಕ್ಕೆ.
ಸೊ ಇಲ್ಲಿ ವೀಡಿಯೋ ಮಾಡಿಕೊಂಡು ಮತ್ತು ನಾನು ನಾಟಿ ಮಾಡ್ತೀನಿ ಅಂತ ಆಂಟಿ ಕೇಳಿದೆ. ಅವರು ನಿಧ ಬಾ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಕಾಲು ಚೈನ್ ಇದ್ದರೆ ತೆಗಿ, ಮತ್ತು ಕಾಲುಂಗುರ ಲೂಸ್ ಇದ್ದರೆ ಬಿಚ್ಚಿಟ್ಟು ಬಾ ಅಂತ. ನಾನು ನಾಟಿ ಹಾಕಿದ್ದು ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಆದರೂ ಇವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇವರೆಲ್ಲ ಅವ್ರ ಕುಟುಂಬದ ನಿರ್ವಹಣೆಗೋಸ್ಕರ ಬಂದು ನಾಟಿ ಮಾಡ್ತಿರ್ತಾರೆ. ನಾನು ಹೇಳ್ಕೊಟ್ರು, ಚೆನ್ನಾಗಿ ಆಗ್ತೆ ಅಂತ ಅಪ್ರಿಸಿಯೇಷನ್ ಕೂಡ ಕೊಟ್ಟರು.
ನೋಡ್ತಿದ್ದೀರಲ್ಲ, ನಾಟಿ ಮಾಡಿದ್ದಾಯಿತು. ಅಲ್ಲೇ ಕಾಲುವೆ ಇತ್ತು, ಕೈ ಕಾಲು ತೊಳ್ಕೊಳ ಅಂತ ಹೇಳಿ ಬಂದೆ. ಏನು ಹೇಳ್ಕೊಳ್ಳುವಷ್ಟೇ ನಾಟಿ ಮಾಡಲಿಲ್ಲ, ಒಂದಷ್ಟು ಎಕ್ಸ್ಪೀರಿಯೆನ್ಸ್ ಮಾಡಿದೆ, ಹೇಗೆ ಹಾಕೋದು ಏನು ಅಂತ ತಿಳ್ಕೊಂಡು. ಇಲ್ಲಿ ಕಾಲುವೆಲಿ ನೀರು ಬರ್ತಾಯಿತ್ತು ಅಂತ ಹೇಳಿ ಇಲ್ಲಿ ಕೈ ಕಾಲನ್ನ ತೊಳ್ಕೊಂಡು ಮನೆ ಕಡೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ನನ್ನ ಮಗನಿಗೆ ರಿವಿಷನ್ ಮಾಡಿಸ್ದೆ. ಅನನ್ಯನ ಜೊತೆ ಗಾಡಿಲೇ ಮನೆಗೆ ಬಂದೆ. ಒಂದು ಮಧ್ಯಾಹ್ನದಂಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ರೆಡಿಯಾದೆ. ಸ್ನಾನ ಮಾಡಿಕೊಂಡು ಕೆಳಗೆ ಬರೋ ಅಷ್ಟರೊಳಗೆ ಚಾರ್ವಿಕ್ ಅವ್ರು ಬಂದಿದ್ದರು. ಅಂದರೆ ನನ್ನ ಕಸಿನ್ ಪಾಪು. ನನ್ನ ಮಗ ಓದಿ ಅರ್ಧಕ್ಕೆ ಬಿಟ್ಟಿರೋ ಬುಕ್ಸ್ಗಳು ನೋಡು, ಹಾಸಿಗೆ ಮೇಲೆ ಹೆಂಗೆ ಅಡ್ಡಾಡ್ತೈತೆ. ಇಲ್ಲಿ ನನ್ನ ಮಗಳು ಬರೀತಾ ಇದ್ಲು. ಈ ಕಡೆ ಅಮ್ಮ ಚಾರ್ವಿಕ್ನ ಆಟ ಆಡಿಸ್ತಾ ಇದ್ರು. ಒಬ್ರು ಆಟ ಆಡ್ತಿರ್ಬೇಕಾದ್ರೆ ಇನ್ನೊಂದು ಮಗು ಕಿರಿಕ್ ಮಾಡೋದು ಸಹಜ ಅಲ್ವಾ. ಇವಳು ಹೋಗಿ ತೀಟ್ಲೆ ಮಾಡ್ತಾಯಿದ್ರು. ಖಾಲಿ ಇದ್ದಾಗ ಇವಳೋಗಿ ಆಡೋದೇ ಇಲ್ಲ. ಅವರು ಮನೆಗೆ ಹೋದರು. ಅಲ್ಲಿಂದ ನಾವು ಹಳೆ ಮನೆ ಹತ್ರ ಬಂದೆ. ತುಂಬ ದಿನ ಆಗಿತ್ತಲ್ಲ ಬಂದು ಅಂತ ಹೇಳಿ ಅಪ್ಪ ಕರುಗಳನ್ನ ನೀರು ಕುಡ್ಸೋಕ್ಕೆ ಅಂತ ಇಟ್ಕೊಂಡು ಹೋಗಿದ್ರು. ಅದನ್ನು ವೀಡಿಯೋ ಮಾಡಿದೆ, ನಾನು ಕೂಡ ಇಟ್ಕೊಂಡು ವೀಡಿಯೋ ಮಾಡಿಕೊಂಡೆ. ಪಾಪುನ ಎತ್ಕೊಂಡು ಕರುನ ಮುಟ್ಸ್ತಾ ಇದ್ರು. ಖುಷಿ ಆಗ್ತಿತ್ತು ಇದನ್ನು ನೋಡೋದಕ್ಕೊಂಥರ. ನಮ್ಮ ಹಳ್ಳಿಕಾರ್ಗಳ ಜೊತೆಗೆ ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಅದು ಅಪ್ಪ ಅಮ್ಮ ಪಾಪು ಜೊತೆ ಪಾಪುನ ಎತ್ಕೊಂಡು ಎತ್ಗಳ ಮೇಲೆಲ್ಲ ಕೂರಿಸಿ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇಷ್ಟೊತ್ತು ನೋಡಿದ್ದು ಫ್ರೈಡೇ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ನೋಡುವಂಥದ್ದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೇ ವ್ಲಾಗ್. ಇವತ್ತಿನ ಬ್ರೇಕ್ಫಾಸ್ಟಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ನನಗಂತೂ ಪರ್ಸ್ನಲ್ ಫೇವ್ರೆಟ್ ಶಾವಿಗೆ ಉಪ್ಪಿಟ್ಟು. ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ತಿಂಡಿ ತಿಂದು ಆಮೇಲೆ ಅಮ್ಮನಿಗೆ ಖೀರ್ ಮಾಡಿಕೊಡು ಅಂತ ಕೇಳಿದ್ವಿ. ಅಮ್ಮ ಹಾಲು ತೊಗೊಂಡು ಬರೋಗು ಅಂತ ಕಳಿಸಿದ್ರು. ಅನನ್ಯನ ಜೊತೆ ಗಾಡೀಲಿ ಬೇಕ್ರಿಗೆ ಬಂದು ಹಾಲು ತಗೊಂಡ್ವಿ. ಹಸು ಇಲ್ಲ ಮನೇಲಿ, ಅದಕ್ಕೆ ಪ್ಯಾಕೆಟ್ ಅಲ್ಲಿ ನಂದಿನಿ ಪ್ಯಾಕೆಟ್ ಹಾಲನ್ನೇ ತೊಗೊಳ್ತಿದ್ವಿ. ಅಲ್ಲಿಂದ ಬಾದಾಮ್ ಪೌಡರ್ ತೊಗೊಂಡು ಬರೋದಕ್ಕೆ ಕೇಳಿದರು ಅಂತ ಹೇಳಿ ಇನ್ನೊಂದು ಅಂಗಡಿಗೆ ಹೋಗಿ ಬಾದಾಮ್ ಪೌಡರ್ ತಗೊಂಡ್ವಿ. ಇಲ್ಲಿ ಒಂದು ಬಳ್ಳಾರಿ ಗ್ಯಾಂಗ್ ಹೋಗ್ತಾ ಇತ್ತು, ಹಾಗೆ ವಿಡಿಯೋದಲ್ಲಿ ಸಿಕ್ಕರು ಇವರು. ಇದಾದಮೇಲೆ ಹೇಳಿದ್ನಲ್ಲ, ನನ್ನ ಲೈಫಲ್ಲೇ ಬೆಸ್ಟ್ ಪರ್ಸನ್ ಬಂದ್ಲು. ಇವಾಗ ನೋಡ್ತಿರೋಳ ಹೆಸರು ಬಂದು ವಿನುತಾ. ನಂದು ಇವಳ್ದು 10 ವರ್ಷದ ಫ್ರೆಂಡ್ಶಿಪ್ಪು. ಆದರೆ ಅವಳು ಹೇಳೋದು ಇದು ಫ್ರೆಂಡ್ಶಿಪ್ ಅಲ್ಲ, ನೀನು ನನ್ನ ಫ್ಯಾಮಿಲಿ ಅಂತ ಹೇಳ್ತಾಳೆ. ಒಂದು ವರ್ಷ ಆದಮೇಲೆ ಮನೆಗೆ ಬರ್ತಿದ್ದಾಳೆ ನೋಡಿ. ಮಾಡೋದು ಟೀಚರ್ ಕೆಲಸ, ಬಟ್ ನನಗಿಂತಲೂ ಚಿಕ್ಕವಳು ಸ್ವಲ್ಪ. ಇವಳು ನನ್ನ ಮಕ್ಕಳ ಜೊತೆಗೆ ಆಟ ಆಡ್ತಿದ್ದಾಳೆ.
ಬನ್ನಿ ಬನ್ನಿ ಬನ್ನಿ, ಆಯ್ತು.
ಇವಳು ನಾನು ಜಾಸ್ತಿ ಕಾಲಲ್ಲಿ ಮಾತಾಡಲ್ಲ, ಜಾಸ್ತಿ ಮೆಸೇಜ್ ಮಾಡಲ್ಲ, ಬಟ್ ಬಾಂಡಿಂಗ್ ಮಾತ್ರ ಹಾಗೆ ಇದೆ. ನನ್ನ ಜೊತೆ ಮಾತಾಡೋದಕ್ಕಿಂತ ನನ್ನ ಹುಡುಗರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರು. ಇವಳು ಅವಳ ತಂಗಿ ಅಂತೆ, ನನ್ನ ಮಗ ಇವಳ ತಮ್ಮ ಅಂತೆ, ನಾನು ಅವಳಿಗೆ ಚಿಕ್ಕಮ್ಮ ಅಂತೆ. ಇದು ನನ್ನ ಇವಳ್ದು ರಿಲೇಷನ್ಶಿಪ್ಪು ಬಾಂಡಿಂಗು ಏನಿದೆ ಅದು.
ಸೊ ಇವಳು ಇರು ಅಂದರೆ ಉಳ್ಕೊಳ್ದೇನೆ ಜಸ್ಟ್ ಒಂದು 2 ಅವರ್ಸ್ ಇದ್ದು ಹೊರಟ್ಲು. ಆಗಲೇ ನಾನು ಬೈದೆ, ಹಿಂಗೆ ಹೋಗೋದಕ್ಕೆ ಏನಕ್ಕೆ ಬೇಗ ಬರ್ತೀಯಾ ಅಂತ ಹೇಳಿ. ಇವಳನ್ನ ಕಳಿಸಿ ನಾನು ಮತ್ತು ನಮ್ಮ ಡಾರ್ಲಿಂಗ್ ಹಾಗೆ ಒಂದು ಔಟಿಂಗ್ ಆಚೆ ಹೋಗೋಣ, ತಿರ್ಗಾಡ್ಕೊಂಡು ಬರೋಣ ಅಂತ ಹೇಳಿ ಆಚೆ ಬಂದು ಹೊರಟಿದ್ದು ನಾವು VC form ಕಡೆಗೆ. ಹೊರಡ್ಬೇಕಾದ್ರೆ VC form ಅನ್ನೋ ಐಡಿಯಾ ಇರಲಿಲ್ಲ, ಹೊರಟ ಮೇಲೆ VC form ಕಡೆಗೆ ಅಂತ ಥಿಂಕ್ ಮಾಡಿ ಬಂದ್ವಿ. VC ಫಾರ್ಮಿಗೆ ಬಂದು ಗೋಬಿ ತಿಂದ್ವಿ. ಗೋಬಿ ತಿಂದು ಸ್ವಲ್ಪ ಮಸಾಲೆ ಪುರಿ ಟೇಸ್ಟ್ ಮಾಡಿ ಮನೆಗೂ ತಗೊಂಡು ಮನೆ ಕಡೆ ಹೊರಟ್ವಿ. ಹೋಗ್ಬೇಕಾದ್ರೆ ಈ ಕುರಿ ಮಂದೆ ಕಾಣಿಸ್ತು, ವಿಡಿಯೋ ಮಾಡಿಕೊಂಡು ಸರ್ ರೋಡ್ ಸೈಡಲ್ಲಿ ಸಿಗೋ ಗಣಪತಿಗೆಲ್ಲ ಕೈ ಮುಕ್ಕೊಂಡು ಬಂದ್ವಿ. ನೆಕ್ಸ್ಟ್ ಮತ್ತೆ ಅಮ್ಮ ಮಿಲ್ಲಿಗೆ ಹೋಗಿ ಅಕ್ಕಿ ಹಿಟ್ಟು ಓಡಿಸ್ಕೊಂಡು ಬನ್ನಿ ಬೆಳಿಗ್ಗೆ ರೊಟ್ಟಿಗೆ ಅಂತ ಹೇಳಿದ್ರು. ಮಿಲ್ಲಿಗೆ ಬಂದು ರೊಟ್ಟಿ ಹಿಟ್ಟನ್ನ ಓಡಿಸಿ ಮನೆಗೆ ತೊಗೊಂಡು ಬಂದೆ. ಈ ಮಿಲ್ಲಲ್ಲಿ ಅಕ್ಕಿ ಓಡಿಸಿದ್ದು ನಾನು. ಮನೆಗೆ ಬಂದು ಎಕ್ಸಾಮ್ ಇದೆಯಲ್ಲ, ನನ್ನ ಮಗನಿಗೆ ಸ್ವಲ್ಪ ಜನರಲ್ ನಾಲೆಡ್ಜ್ದು ರಿವಿಷನ್ ಕೊಟ್ಟೆ. ರಿವಿಷನ್ ಕೊಟ್ಟಾದಮೇಲೆ ಸ್ವಲ್ಪ ಯಾಕೋ ಟಯರ್ಡ್ ಅನಿಸ್ತಿತ್ತು ಅಂತ ಹೇಳಿ ಸ್ನಾನ ಮಾಡಿ ಕೆಳಗೆ ಬಂದರೆ ಇಲ್ಲಿ ನನ್ನ ಮಗಳು ಆಟಗಳಂತೂ ಸಿಕ್ಕಾಬಟ್ಟೆ ಕ್ಯೂಟಾಗಿತ್ತು. ತುಂಬ ದಿನ ಆದಮೇಲೆ ಇಷ್ಟು ಕ್ಲೋಸಪ್ಪಲ್ಲಿ ವೀಡಿಯೋಗೆ ಪೋಸ್ಟ್ ಕೊಡ್ತಾಯಿದ್ಲು. ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಹೇಳ್ತಾ ಇದ್ಲು. ಅದನ್ನು ವೀಡಿಯೋ ಮಾಡೋಣ ಅಂತ ಮೊಬೈಲ್ ಇಟ್ಕೊಂಡ್ರೆ ಹೇಳ್ಬೇಕಾಗಿದ್ದೇ ಹೇಳಲಿಲ್ಲ ಅವಳು. ಬೇಡ ಅಂದಾಗ ಹೇಳ್ಕೊಂಡು ಬರ್ತಾಳೆ, ವೀಡಿಯೋ ಮಾಡೋದಕ್ಕೆ ಮೊಬೈಲ್ ಇಟ್ಕೊಂಡ ತಕ್ಷಣ ಸ್ಟಾಪ್ ಮಾಡಿಬಿಡ್ತಾಳೆ. ನನ್ನ ಮಗನ ಜೊತೆ ಅಂತೂ ಸಿಕ್ಕಾಪಟ್ಟೆ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಅಯ್ಯೋ ಅಣ್ಣ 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 ಅಂತ ಕೂಕೊಂಡು ಅವನ ಆಡೋ ಆಟಗಳಿಗೂ ಅಡ್ಡ ಬರ್ತಾ ಇದ್ಲು. ಅಂತೂ ಇಂತೂ ಇವತ್ತು ಬ್ಯಾಂಗಲೂರು ಬುಲ್ಸ್ ವಿನ್ ಆಯಿತು. ನಾನು ನೋಡ್ತಿದ್ದೆ ಇವತ್ತು, ಆ 2-3 ಡೇಸಿಂದ ಅಬ್ಸರ್ವ್ ಮಾಡಿರಲಿಲ್ಲ. ಇವತ್ತು ವಿನ್ ಆಯಿತು. ಅಪ್ಪನ ಜೊತೆ ಕೂತ್ಕೊಂಡು ಕಬಡ್ಡಿ ನೋಡ್ತಾ ಇದ್ದೆ. ಈ ಕಡೆ ನನ್ನ ಮಗಳಿಗೆ 9 ಗಂಟೆ ಆದರೂ ಇನ್ನೂ ನಿದ್ದೆ ಬಂದಿರಲಿಲ್ಲ. ಬಲವಂತವಾಗಿ ಫೋರ್ಸ್ ಮಾಡಿ ಮಲಗಿಸ್ದೆ. ಇದಾಗಿತ್ತು Friday and Saturday vlog. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ಮತ್ತೆ ಬರ್ತೀನಿ ಹೊಸ ವಿಡಿಯೋ ಒಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.